ಇವತ್ತು ನಾವೊಂದು ಕಟೀಲು ದೇವಸ್ಥಾನಕ್ಕೊಂದು ವಿಸಿಟ್ ಕೊಡುವ ಅಂತ ಹೊರಟಿದ್ದೇವೆ. ಅದು ಯಾರಿಗೆ ಕೊಡುದು? ಯಾರಿಗೆ 500 ರೂಪಾಯಿ ಕೊಡುದು ನೀನು? ಪೆಟ್ರೋಲ್ನವರಿಗ? ಅಪ್ಪ ಪೆಟ್ರೋಲ್ ಹಾಕಿದ್ರಾ? ಪೆಟ್ರೋಲ್ನವರಿಗೆ ಈಗ 500 ರೂಪಾಯಿ ಕೊಡ್ತೀರಾ? ಕಟೀಲು ದ್ವಾರ ಪಾಸ್ ಆದ್ವಿ. ನಾವೀಗ ಕಟೀಲು ದೇವಸ್ಥಾನದ ಪಾರ್ಕಿಂಗ್ ಏರಿಯಾದಲ್ಲಿ ಕಾರ್ ಪಾರ್ಕ್ ಮಾಡೋಕೆ ಹೊರಟಿದ್ದೀವಿ. ನಂದಿನಿ ನದಿಯು ತುಂಬಿ ಖುಷಿಯಲ್ಲಿ ಹರಿತಾ ಇದ್ದಾಳೆ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದ್ದ ಕಾರಣ ನಮಗೆ ಅಷ್ಟು ನೀರು ಕಾಣಲಿಲ್ಲ, ಇಲ್ಲಾಂದರೆ ಸೇತುವೆ ಹತ್ರ ತನಕ ಬರ್ತದೆ ನದಿ ಸಾಮಾನ್ಯವಾಗಿ. ಊಟದ ಹಾಲಲ್ಲಿ ನಮ್ಮದೊಂದು ಫೋಟೋ. ಕಟೀಲಿಗೆ ಹೋದರೆ ಆನೆ ನೋಡಲೇಬೇಕು ನನ್ನ ಮಗಳಿಗೆ.
ಆರ್ವಿಕಾ, ಎಂತ ಇದು? ದನವಾ? ಸಣ್ಣ ದನವಾ? ಇದು ಕಟೀಲಿನ ಗೋಶಾಲೆ.
ಮಹಾಲಕ್ಷ್ಮಿ ಆನೆ ಇದು. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಆನೆಯ ಹೆಸರು ಮಹಾಲಕ್ಷ್ಮಿ. ಇಡೀ ದೇವಸ್ಥಾನ ಈ ಹರಿಯುವ ನೀರಿನ ಸೌಂಡಿಂದಲೇ ಈಗ ಕೇಳ್ತಾ ಉಂಟು. ನಾವು ಅನ್ನಪ್ರಸಾದವನ್ನು ಕೂಡ ಕಟೀಲು ದೇವಸ್ಥಾನದಲ್ಲಿ ಸ್ವೀಕರಿಸಿದ್ವಿ. ಅನ್ನ, ಸಾರು, ಸಾಂಬಾರು, ರವೆದು ಪಾಯಸ ಇತ್ತು, ಕುಂಬಳಕಾಯಿ ಓಡಿನ ಪಲ್ಯ ಇತ್ತು, ಉಪ್ಪಿನಕಾಯಿ ಇತ್ತು. ಶ್ರೀ ಕ್ಷೇತ್ರ ಕಟೀಲು ಅವರದ್ದು ಯಕ್ಷಗಾನದ ಬಸ್ ಮತ್ತು ಯಕ್ಷಗಾನದ ಮಂಟಪ ಮಾಡಿ ಹೊರಗೆ ಇಟ್ಟಿದ್ದಾರೆ. ನಿಮಗೆ ಗೊತ್ತಿರ್ಬೋದು, 6 ಕಟೀಲು ಮೇಳಗಳಿವೆ.
ಎಲ್ಲ ಆಯಿತು. ಊಟ ಆದ ಮೇಲೆಲ್ಲ ಒಂದೆರಡು ರೌಂಡ್ ಹಾಕಿದ್ವಿ. ಬರ್ತಾ ಮ್ಯಾಂಗೋ ಲಸ್ಸಿ ಕುಡಿದ್ವಿ ನಂದಿನಿ ಅವರದ್ದು, ತುಂಬಾ ಚೆನ್ನಾಗಿದೆ. ಆರ್ವಿಕ ನೋಡಿ ಹೇಗೆ ಕುಡಿತಾ ಇದ್ದಾಳೆ ಅಂತ. ಅವಳಿಗೆ ಮ್ಯಾಂಗೋ ಲಸ್ಸಿ ತುಂಬ ಇಷ್ಟ. ಹಾಗೆ ಒಂದು ಡ್ಯಾನ್ಸ್ ಬರ್ತಾ ಒಂದು ಟೈಮ್ ಪಾಸ್ಗೆ ಕಾರಲ್ಲೊಂದು ಡ್ಯಾನ್ಸ್. ಎನರ್ಜಿ ಡ್ರಿಂಕ್ ಕುಡ್ದಾಯ್ತಲ್ಲ ಮ್ಯಾಂಗೋ ಲಸ್ಸಿ, ಅದನ್ನೀಗ ತಿಂದದ್ದೆಲ್ಲ ಕರಗಿಸ್ಬೇಕಲ್ಲ, ಅದಕ್ಕೆ ಒಂದು ಕಾರಲ್ಲಿ ಒಂದು ಸಣ್ಣ ಡ್ಯಾನ್ಸ್. ಇವತ್ತು ನಮ್ಮದೊಂದು ಸಣ್ಣ ಟೂರ್ ಆಯಿತು. ದುರ್ಗಾ ಪರಮೇಶ್ವರಿಯ ದರ್ಶನ ಮಾಡಿ ನಮ್ಮ ಮನೆ ಕಡೆ ಪ್ರಯಾಣ ಮಾಡ್ತಾ ಇದ್ದೇವೆ. Thank you.